ಗೆಳೆಯರೇ, ನಮ್ಮ ಭಾರತೀಯ ಸೇನೆ ನಿನ್ನೆ ಆಪರೇಷನ್ ಸಿಂಧೂರಕ್ಕೆ ಸಂಬಂಧಪಟ್ಟಂತೆ ಒಂದು ಅತ್ಯಂತ ರೋಚಕ ವಿಡಿಯೋವನ್ನ ಬಿಡುಗಡೆ ಮಾಡಿದೆ. ಗೆಳೆಯರೇ, ಕಳೆದ ಏಪ್ರಿಲ್ ಇಪ್ಪತ್ತೆರಡರಂದು pahalgam ದಾಳಿಯಲ್ಲಿ ಉಗ್ರರು ಏನ್ pahalgam ದಾಳಿ ಮಾಡಿದ್ರು ಮತ್ತೆ ಅದರಲ್ಲಿ ನಮ್ಮ ಅಮಾಯಕ ನಾಗರಿಕರು, ಅದು ಪ್ರವಾಸಿಗರು ನಿರ್ದಾಕ್ಷಿಣ್ಯವಾಗಿ ಕೊಂದ್ರು. ಆ ಒಂದು ಘಟನೆ ನಂತರ ಇಡೀ ದೇಶದಲ್ಲಿ ಏನು ಅತಿ ಸಾಮಾನ್ಯ ಜನರಲ್ಲೂ ಒಂದು ಕಿಚ್ಚು ಹೆಚ್ಚಾಯ್ತು, ಅವರ ಪ್ರತೀಕಾರ ತೀರ್ಸ್ಕೋಬೇಕು ಅಂತ. ಇಂಥ ಸಂದರ್ಭದಲ್ಲಿ ನಮ್ಮ ಭಾರತೀಯ ಸೇನೆ ಆಪರೇಷನ್ ಸಿಂಧೂರನ ಹೇಗೆ ಪ್ಲಾನ್ ಮಾಡ್ತು ಮತ್ತೆ Pakistan ದ ಒಳಗೆ ನುಗ್ಗಿ Pakistan ಕ್ಕೆ ದಿಗ್ಭ್ರಮೆ ತರಿಸೋ ತರ ಯಾವ ರೀತಿ ಉಗ್ರರ ನೆಲೆಗಳನ್ನ ಸಹ ಮಾಡಿದ್ರು, ಇನ್ನು ಅನೇಕ ರೋಚಕ ಸಂಗತಿಗಳನ್ನ ಆ ವಿಡಿಯೋದಲ್ಲಿ ತೋರಿಸಲಾಗಿದೆ. ಈ ವಿಡಿಯೋನ ನಮ್ಮ ಸೈನ್ಯದ ನಾರ್ದರ್ನ್ ಕಮಾಂಡ್ ಬಿಡುಗಡೆ ಮಾಡಿದೆ. ನಮ್ಮ ಭಾರತೀಯ ಸೇನೆ ಪ್ರಮುಖ ಉಗ್ರ ಸಂಘಟನೆಗಳಾಗಿರುವಂತದ್ದು ಯಾವ್ಯಾವ್ದು? ಲಷ್ಕರ್ ಎ ತೊಯ್ಬಾ, ಹಿಜ್ಬುಲ್ ಮುಜಾಹಿದೀನ್, ಜೈಷ್ ಎ ಮೊಹಮ್ಮದ್ ಸಂಘಟನೆಗಳು ಏನಿದೆ, ಈ ಎಲ್ಲಾ ಸಂಘಟನೆಗಳ ಪ್ರಮುಖ ಉಗ್ರರ ಕ್ಯಾಂಪ್ಗಳು, ಟ್ರೈನಿಂಗ್ ಕ್ಯಾಂಪ್ಗಳಿತ್ತು, ಕೆಲವೊಂದ್ ಕಡೆ ಇನ್ಫಿಲ್ಟ್ರೇಷನ್ ಮಾಡಿಸುವಂತ ಕ್ಯಾಂಪ್ಗಳಿತ್ತು. ಸೊ ಈ ಎಲ್ಲ ಕ್ಯಾಂಪ್ಗಳನ್ನ ಯಾವ ರೀತಿ ಪ್ರಿಸೈಸ್ ಆಗಿ ಪಿನ್ ಪಾಯಿಂಟ್ ಆಗಿ ಅಲ್ಲಿಗೆ ನಮ್ಮ ಮಿಸೈಲ್ ಗಳನ್ನ ಹಾಕೋ ಮುಖಾಂತರ, ಅಂದ್ರೆ ಟಾರ್ಗೆಟ್ ನ ಕರೆಕ್ಟ್ ಆಗಿ ಪಿನ್ ಪಾಯಿಂಟ್ ಆಗಿ ಅಕ್ಯುರೇಟ್ ಆಗಿ ಹೊಡೆದಿದ್ದಾರೆ. ಪಕ್ಕದ ಬಿಲ್ಡಿಂಗ್ ಸಹ ಏನೂ ಆಗಿಲ್ಲ, ಆ ತರ ಹೊಡೆದಿದ್ದಾರೆ ನಮ್ಮ ಭಾರತೀಯ ಸೇನೆ. ಅಡ್ವಾನ್ಸ್ ಟೆಕ್ನಾಲಜಿ ಆಗಿರುವಂತಹ ರೆಡಾರ್ ಗಳಿರ್ಬೋದು, ಸೆನ್ಸರ್ ಗಳಾಗಿರ್ಬೋದು, ಮತ್ತೆ ಗುಪ್ತಚರ ಮಾಹಿತಿಗಳಿರ್ಬೋದು. ಸೊ ಇಂಥದನ್ನೆಲ್ಲ ಉಪಯೋಗಿಸಿ ಭಾರತದ ಆಪರೇಷನ್ ಸಿಂಧೂರ್ನ ಯಾವ ರೀತಿ ನಡೆಸ್ತು ಅನ್ನೋ ಒಂದು ವಿಡಿಯೋ ಕಂಪ್ಲೀಟ್ ಚಿತ್ರಣ ನಿಮ್ಗೆ ಆ ವಿಡಿಯೋ ನೋಡಿದ್ರೆ ನಿಮ್ಗೆ ಸಿಗುತ್ತೆ. ಮತ್ತು ಈ ವಿಡಿಯೋದಲ್ಲಿ ನಮ್ಮ ದೇಶದ ಪ್ರಧಾನಿ Narendra modi ಅವರು ಹೇಗೆ Pakistan ಕ್ಕೆ ಎಚ್ಚರಿಕೆಯನ್ನ ಕೊಟ್ಟರು, ಇನ್ನೂ ಅನೇಕ ಸಂಗತಿಗಳನ್ನ ತಿಳಿಸಿದ್ದಾರೆ. ಮೊದಲನೇ ಸರಿ ದಾಳಿ ಮಾಡಿದಾಗ ಯಾವುದೇ ರೀತಿ ಮಿಲಿಟರಿ ಏರ್ ಬೇಸ್ ಗಳಾಗ್ಲಿ ಅಥವಾ ನಾಗರಿಕ ಪ್ಲೇಸ್ ಗಳಿಗೆ ಯಾವುದಕ್ಕೂ ಹೊಡೆದಿರ್ಲಿಲ್ಲ ಭಾರತ. ಬಟ್ ಎರಡನೇ ಸರಿ ಸ್ಟ್ರೈಕ್ ಮಾಡಿದಾಗ ಒಂದು ಏರ್ ಬೇಸ್ ಗಳಿತ್ತು, ಮಿಲಿಟರಿ ಏರ್ ಬೇಸ್ ಗಳು, ಅದನ್ನ ಯಾವ ರೀತಿ ಟಾರ್ಗೆಟ್ ಕರಾರುವಾಕ್ಕಾಗಿ ಟಾರ್ಗೆಟ್ ಮಾಡಿ ಹಾಡು ಹಗಲೇ ಹೋಗಿ ಆಪರೇಷನ್ ಸಿಂಧೂರದ ಮೂಲಕ ಉಡಾಯಿಸಿದ್ರು ಅಂತ ತೋರಿಸಿದ್ದಾರೆ. ಮತ್ತೆ ಇನ್ಯಾವುದೇ ರೀತಿಯ ಅವರಿಗೆ ಟ್ರೈನಿಂಗ್ ಸಿಕ್ತಿದ್ದಂತ ಬಿಲ್ಡಿಂಗ್ ಗಳಿರ್ಬೋದು ಎಲ್ಲದನ್ನು ಉಡಾಯಿಸಿತ್ತು ಭಾರತ ಆ ಟೈಮಲ್ಲಿ. ಇಂಥ ಅನೇಕ ರೋಚಕ ಸಂಗತಿಗಳು ಆ ವಿಡಿಯೋದಲ್ಲಿ ಇದೆ. ಗೆಳೆಯರೆ, ಇಲ್ಲಿ ನನ್ನ ಒಂದು ಒಪಿನಿಯನ್ ಹೇಳ್ಬೇಕು ಅಂತಂದ್ರೆ, ಮುಂಚೆ ಇದ್ದಂತ ಭಾರತ ಅಲ್ಲ ಇದು. ಈಗೇನಾದ್ರೂ ಭಾರತದ ಮೇಲೆ ನೀವು ದಾಳಿ ಮಾಡಿದ್ರೆ ಅದಕ್ಕೆ ನೀವು ಸರಿಯಾದ ಒಂದು ಪರಿಣಾಮವನ್ನ ಎದುರಿಸಬೇಕಾಗತ್ತೆ, ಅದಕ್ಕೆ ಒಂದು ಸರಿಯಾದ ಬೆಲೆಯನ್ನ ನೀವು ತೆರಬೇಕಾಗತ್ತೆ. ಇಂಥ ಒಂದು ಸ್ಟ್ರಾಂಗ್ ಸಂದೇಶವನ್ನ ನಮ್ಮ ಭಾರತ ದೇಶ ಕೊಟ್ಟಿದೆ ಆಪರೇಷನ್ ಸಿಂಧೂರದ ಮೂಲಕ. ಸೊ ಇದನ್ನೇ ಆ ಒಂದು ವಿಡಿಯೋದಲ್ಲಿ ಅಚ್ಚುಕಟ್ಟಾಗಿ ನಮ್ಮ ಭಾರತೀಯ ಸೇನೆ ಮತ್ತೆ ನಮ್ಮ ನಾರ್ದರ್ನ್ ಕಮಾಂಡ್ ಮಾಡಿದೆ, ಆ ವಿಡಿಯೋದಲ್ಲಿ ತೋರಿಸಿದೆ. ಮತ್ತೆ ಇನ್ನೊಂದು ವಿಷಯ ಏನಂದ್ರೆ, ನಮ್ಮ ನಾರ್ದರ್ನ್ ಕಮಾಂಡ್ ಎಷ್ಟು ಶಕ್ತಿಶಾಲಿಯಾಗಿದೆ, ಸೊ ಎಷ್ಟು ನಾವು ಟೆಕ್ನಾಲಜಿ ಫ್ರೆಂಡ್ಲಿ ಆಗಿ ಅದನ್ನ ಅಡಾಪ್ಟ್ ಮಾಡ್ಕೊಂತಾ ಇದ್ದೀವಿ, ಈಗಿನ ಪ್ರೆಸೆಂಟ್ ಸಿಚುವೇಶನ್ ಗೆ ನಮ್ಮ ಸೇನೆ ರೀತಿ ಅಪ್ಡೇಟ್ ಆಗ್ತಾ ಇದೆ ಅನ್ನುವಂತಹ ಅನೇಕ ವಿಷಯಗಳು ನಿಮ್ಗೆ ಪ್ರೌಡ್ ಫೀಲ್ ಮಾಡಿಸ. ಸೊ ಹಾಗಾಗಿ ಆ ವಿಡಿಯೋ ನೀವಿನ್ನೂ ನೋಡಿಲ್ಲ ಅಂತಂದ್ರೆ ನಾರ್ದರ್ನ್ ಕಮಾಂಡ್ ಅಂತ ಯೂಟ್ಯೂಬ್ ನಲ್ಲಿ ಸರ್ಚ್ ಮಾಡಿ ನಿಮ್ಗೆ ಅದ್ರದ್ದು ವಿಡಿಯೋ ಸಿಗುತ್ತೆ, ಆ ಒಂದು ಚಾನೆಲ್ ಸಿಗುತ್ತೆ, ಅದನ್ನ ನೀವು ಯೂಟ್ಯೂಬ್ ಅಲ್ಲಿ ಆ ವಿಡಿಯೋನ ನೋಡಬಹುದು. ಸೊ ಸ್ನೇಹಿತರೆ, ಇಂಥದ್ದೇ ಅನೇಕ ಇನ್ನೂ ಅಪ್ಡೇಟ್ಸ್ ಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮತ್ತೆ ಶೇರ್ ಮಾಡಿ. ಮತ್ತೆ ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯಗಳು ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.